ಆತ್ಮೀಯ ಸ್ನೇಹಿತರೆ, ಬಂಧನ ಮುಕ್ತ ಆತ್ಮನ ಲಕ್ಷಣಗಳು ಏನೇನಿರ್ತವೆ ಅಂತ ಹೇಳಿ ಪರಮಾತ್ಮ ತಂದೆಯ ಅವ್ಯಕ್ತ ಮುರಳಿಯಲ್ಲಿ ತಿಳಿಸಿದ್ದಾರೆ, ನೋಡೋಣ. ಪರಮಾತ್ಮ ತಂದೆ ಇದಿಷ್ಟು ಪ್ಯಾರದಲ್ಲಿ ಏನು ಕೇಳ್ತಿದ್ದಾರೆ ಅಂದರೆ, ನೀವು ದೇಹದೊಳಗೆ ಬರೋದು ಮತ್ತು ದೇಹದಿಂದ ಭಿನ್ನರಾಗೋದು ನಿಮ್ಮ ಆತ್ಮ ಸಹಜವಾಗಿದೆಯೇ? ಅಂದರೆ ವ್ಯಕ್ತದಲ್ಲಿ ಬರೋದು, ಅವ್ಯಕ್ತ ಸ್ಥಿತಿಯಲ್ಲಿ ವ್ಯಕ್ತ ದೇಹವನ್ನು ನೋಡೋ ಬರ್ತಿದೆಯಾ ನಿಮಗೆ ಅಂತ ಕೇಳ್ತಿದ್ದಾರೆ. ಅದು ನಿಮಗೆ ಸಹಜವಾಗಿಯಾ ಅಥವಾ ಒಮ್ಮೊಮ್ಮೆ ಒಂದೊಂದು ರೀತಿ ಎಲ್ಲ ಬಂಧನಗಳಿಂದ ಮುಕ್ತವಾಗಿಲ್ಲ ಎಂದು ಇದರಿಂದ ಸಿದ್ಧ. ಏನೇನು ದೇಹ ಬಂಧನದಿಂದ ಮುಕ್ತವಾದರೆ ಮಾತ್ರ ನಾವು ಇದನ್ನು ಮಾ ಏನು ಇದು ನಮ್ಮ ಅನುಭವಕ್ಕೆ ಬರಲಿಕ್ಕೆ ಸಾಧ್ಯ. ಅದು ಬರ್ತಾ ಇಲ್ಲ, ಆಗ್ತಾ ಇಲ್ಲ ಅಂದರೆ ನೀವಿನ್ನೂ ಬಂಧನ ಮುಕ್ತರಾಗಿಲ್ಲ ಅಂತ ಹೇಳಿ ಅರ್ಥ. ಅದಕ್ಕೆ ತಂದೆ ಇಲ್ಲಿ ಬಂಧನ ಮುಕ್ತರಾಗುವಂಥ ಯುಕ್ತಿ ತಿಳಿಸ್ತಾರೆ. ಅನ್ ಏನಪ್ಪ ಅಂದರೆ, ಎಷ್ಟು ಬಂಧನ ಮುಕ್ತರೋ ಅಷ್ಟು ಯೋಗಯುಕ್ತರಾಗುವರು, ಮತ್ತು ಎಷ್ಟು ಯೋಗಯುಕ್ತರೋ ಅಷ್ಟು ಜೀವನ ಮುಕ್ತಿ. ನಾವಿಲ್ಲಿ ಮುಕ್ತಿಯನ್ನು ಪಡೆಯುವವರಲ್ಲ, ಜೀವನ್ ಮುಕ್ತಿ ಪಡಿತಾ ಇದ್ದೀವಿ ಸಂಗಮ ಯುಗದ ಬ್ರಾಹ್ಮಣರು ಅಲ್ವಾ? ಉನ್ನತ ಪದವಿಯ ಪ್ರಾಪ್ತಿಯಾಗ್ತದೆ, ಜೀವನ್ ಮುಕ್ತಿ ಪ್ರಾಪ್ತಿಯಾಗ್ತದೆ. ಬಂಧನ ಮುಕ್ತರಾಗದಿದ್ದರೆ ಯೋಗಯುಕ್ತರಾಗುವುದಿಲ್ಲ. ಅವರನ್ನು ಮಾಸ್ಟರ್ ಸರ್ವಶಕ್ತಿವಂತ ಎನ್ನಲಾಗುವುದೇ? ದೇಹದ ಸಂಬಂಧ ಮತ್ತು ದೇಹದ ಪದಾರ್ಥದ ಸೆಳೆತ ದೂರ ಮಾಡುವುದು ಸರಳವಾಗಿದೆ. ಆದರೆ ದೇಹದ ಭಾವನೆಯಿಂದ ಮುಕ್ತರಾಗಬೇಕು ನಾವು ಫಸ್ಟು. ಹ್ಞೂ ನಾವಂದರೆ ಅದು ತಿನ್ನೋದು ಬಿಡೋದು, ಇದನ್ನು ತಿನ್ನೋದು ಬಿಡೋದು, ಆ ಸಂಬಂಧಿಕರನ್ನ ಮಾತಾಡ್ಸ್ದೇ ಇದ್ರೂ ಕೂಡ ಮನಸ್ಸಲ್ಲೇ ಮರುಗ್ತಾ ಇರ್ತೀವಿ, ಮನಸ್ಸಲ್ಲೇ ಯೋಚಿಸ್ತಾ ಇರ್ತೀವಿ. ಆ ಬರೀ ದೇಹಾಭಿಮಾನ ಅಂದರೆ ದೇಹಧಾರಿಗಳ ನೆನಪು, ಇವೇ ನೆನಪು, ವಸ್ತು ವೈಭೋಗದ ನೆನಪು ಆದರೂ ಇರ್ತದೆ. ಅಂದರೆ ನಾವು ಮನಸ್ಸಿಂದನೂ ಡಿಟ್ಯಾಚ್ ಆಗಬೇಕು ಅಂತ ತಂದೆಯಲ್ಲಿ ಹೇಳ್ತಾ ಇರೋದು. ಮುಕ್ತರಾಗೋದು ಅಂದರೆ ಡಿಟ್ಯಾಚ್ ಆಗೋದು. ಬೇಕಾದಾಗ ವ್ಯಕ್ತದಲ್ಲಿ ಬರುವ ಅಭ್ಯಾಸವನ್ನು ಈಗ ಹೆಚ್ಚು ಮಾಡಬೇಕು. ಬೇಕಾದಾಗ ಮಾತ್ರ ವ್ಯಕ್ತದಲ್ಲಿ ನಾವು ಬರಬೇಕು. ತಂದೆ ಆಧಾರ ತೆಗೆದುಕೊಂಡು ಮಾತಾಡ್ತಿದ್ದಾರೆ, ಅಂತೆಯೇ ನಾವು ದೇಹದ ಆಧಾರ ಪಡೆದು ಕರ್ಮ ಮಾಡ್ತಿದ್ದೇವೆ ಅಂತ ತಿಳಿರಿ. ಅಂದರೆ ಪರಮಾತ್ಮ ತಂದೆ ಬೇಕಾದಾಗ ಮಾತ್ರ ಬ್ರಹ್ಮರವರ ಅಂದರೆ ಬ್ರಹ್ಮ ಬಾಬಾರವರ ಶರೀರದಲ್ಲಿ ಬಂದು ಮಾತಾಡಿದ್ರು, ಆಧಾರ ತಗೊಂಡ್ರು, ಮತ್ತೆ ಹೋದ್ರಲ್ವ. ಅದೇ ರೀತಿ ನಾವು ಇಲ್ಲಿ ಈ ನಿರ್ಲಿಪ್ತ ಸ್ಥಿತಿಗನುಸಾರ ಪ್ರಿಯರಾಗಬೇಕು. ಎಷ್ಟು ಈ ನಿರ್ಲಿಪ್ತತೆಯ ಅಭ್ಯಾಸದಲ್ಲಿ ಮುಂದುವರಿಯುವೆ ಅಷ್ಟು ವಿಶ್ವಕ್ಕೆ ಪ್ರಿಯರಾಗಲು ಮುಂದುವರಿಯುವಿರಿ. ಸರ್ವರ ಸ್ನೇಹಿ ಆಗಲು ಮೊದಲು ನಿರ್ಲಿಪ್ತರಾಗಬೇಕು. ಅಂದರೆ ನಾವು ಆತ್ಮನಲ್ಲಿ ಯಾವ ಕರ್ಮವನ್ನು ಕೂಡ ಅಂಟಿಸ್ಕೋಬಾರ್ದು. ಈ ಕರ್ಮದಿಂದ ಮುಕ್ತರಾಗೋದೇ ಯೋಗಯುಕ್ತರಾಗುವ ಯುಕ್ತಿ ಅಂತ ತಂದೆ ಹೇಳ್ತಾ ಇರೋದು. ಸೇವೆ ಮಾಡ್ತಾ, ಸಂಕಲ್ಪ ಮಾಡ್ತಾ ತಮಗೂ ಮತ್ತು ಬೇರೆಯವರಿಗೂ ಇವರು ನಿರ್ಲಿಪ್ತ ಮತ್ತು ಅತಿ ಪ್ರಿಯರಾಗಿದ್ದಾರೆ ಅನ್ನೋ ಅನುಭವ ಆಗಬೇಕು. ಯಾರೆಷ್ಟು ನಿರ್ಲಿಪ್ತರೋ ಅಷ್ಟು ಬೇರೆಯವರನ್ನ ತಂದೆಗೆ ಪ್ರಿಯರನ್ನಾಗಿ ಮಾಡ್ಬೋದು. ಸೇವೆಯ ಸಫಲತೆ ಸ್ವರೂಪವೇನು? ಎಲ್ಲರ ಭಿನ್ನ ಭಿನ್ನ ವಿಚಾರ ಬಂದ್ವಂತೆ. ಎಲ್ಲರ ಆತ್ಮಗಳು ತಂದೆಗೆ ಸ್ನೇಹಿ ಮತ್ತು ತಂದೆಯ ಕರ್ತವ್ಯದಲ್ಲಿ ಸಹಯೋಗಿ ಮತ್ತು ಪುರುಷಾರ್ಥದಲ್ಲಿ ಆತ್ಮಗಳನ್ನು ಶಕ್ತಿ ರೂಪ ಮಾಡಬೇಕು.
ಮಾಡುವುದೇ ಸೇವೆಯ ಸಫಲತೆಯ ಸ್ವರೂಪವಾಗಿದೆ. ಯಾವ ಆತ್ಮಗಳ ಸೇವೆ ಮಾಡುವಿರೋ ಆ ಆತ್ಮಗಳಲ್ಲಿ ಈ ಮೂರು ಯೋಗ್ಯತೆಗಳು ಪ್ರತ್ಯಕ್ಷ ರೂಪದಲ್ಲಿ ಕಂಡು ಬರಬೇಕು. ಯಾವ ಯೋಗ್ಯತೆಗಳು? ಸ್ನೇಹ ರೂಪ ಸ್ನೇಹ ರೂಪ ಮತ್ತು ಸಹಯೋಗ ಕೊಡೋದು ಮತ್ತು ಶಕ್ತಿ ರೂಪ. ಸೇ ಯಾವ ಆತ್ಮಗಳ ಸೇವೆ ಆದರೂ ಮೂರು ಯೋಗ್ಯತೆಗಳು ಕಂಡು ಬರಬೇಕು, ಆಯಿತಾ? ಪ್ರತ್ಯಕ್ಷ ರೂಪದಲ್ಲಿ ಕಂಡು ಬರಬೇಕು. ಯಾವ ಯೋಗ್ಯತೆ ಅಂತ ಹೇಳಿದ್ನಲ್ವ? ಸ್ನೇಹ, ಸಹಯೋಗ, ಶಕ್ತಿ ರೂಪ. ನೆನ್ಪಿಟ್ಕೊಳ್ಳಿ ಇದನ್ನು. ಈ ಮೂರರಲ್ಲಿ ಒಂದು ಗುಣದ ಕೊರ ಗುಣದ ಗುಣದ ಕೊರತೆಯನ್ನ ಇದ್ರೂ ಕೂಡ ಸಫಲತೆಯ ಕೊರತೆ ಇರ್ತದೆ ಅಂತ ತಂದೆ ಹೇಳ್ತಿದ್ದಾರೆ. ಈ ಸಫಲತೆಯ ಸ್ವರೂಪವನ್ನು ಪ್ರಯೋಗದಲ್ಲಿ ತರಬಹುದಾದ ಮುಖ್ಯ ಯಾವ ಮಾತನ್ನ ಗಮನದಲ್ಲಿಟ್ಕೋಬೇಕು ಮತ್ತು ಕರ್ಮದಲ್ಲಿ ಧಾರಣೆ ಮಾಡಬೇಕು. ಅದು ಬಹಳ ಸಹಜವಾಗಿದೆ. ಕಠಿಣ ಮಾತನ್ನು ಗಮನ ಕೊಟ್ಟು ಧಾರಣೆ ಮಾಡ್ತೀರಿ ಮತ್ತು ಸಹಜ ಮಾತನ್ನ ಬಿಡೋದ್ರಿಂದ ಸಹಜವಾದದರ ಧಾರಣೆ ತಡವಾಗಿ ಆಗ್ಬಿಡ್ತದೆ. ಈ ಸಹಜ ಮಾತನ್ನ ಬಿಟ್ಟು ಬಿಡ್ತೀರಿ, ಕಠಿಣವಾದದನ್ನ ಧಾರಣೆ ಮಾಡಲಿಕ್ಕೆ ಹೋಗ್ತೀರಾ ಅಂತ ತಂದೆ ಹೇಳ್ತಿದ್ದಾರೆ. ಇದೇನು ದೊಡ್ಡ ಮಾತಲ್ಲ, ಆಗ್ತದೆ ಅಂತ ತಿಳಿತೀರಿ. ನಂತರ ಏನಾಗ್ತದೆ? ಆಗುವುದು ಆಗುವುದು ಎನ್ನುತ್ತಾ ಮರೆತು ಹೋಗ್ಬಿಡ್ತೀರ. ಆದ್ದರಿಂದ ಧಾರಣೆಯ ರೂಪವೂ ಆಗೋದಿಲ್ಲ. ಹಾಗಾದ್ರೆ ಆ ಮಾತನ್ನ ಧಾರಣೆ ಮಾಡಿದರೆ ಸಫಲತೆಯ ಸ್ವರೂಪ ಆಗುವಂತಹ ಯಾವ ಮಾತಿದೆ? ಅದುವೇ ಸಾಕ್ಷಿತನ. ಅಂದ್ರೆ ತಂದೆ ಹೇಳ್ತಿದ್ದಾರೆ, ಇನ್ನು ಮುಂದೆ ಸಾಕ್ಷಿತನ ಇದು ಇಂದು ಸಹ ಬಾಪ್ದಾದ ಸಹ ಸಾಕ್ಷಿ ಸ್ಥಿತಿಯಲ್ಲಿ ರಾಖಿ ಕಟ್ಟಲು ಬಂದಿರುವರು. ಈ ಸಾಕ್ಷಿತನದ ರಾಖಿ ಸದಾ ಬಂಧಿಸಲ್ಪಟ್ಟಿದ್ದರೆ ಸೇವೆಯ ಸಫಲತೆ ಬಹಳ ಬೇಗನೆ ಸಿಗುವುದು. ಈಗ ಈ ಕರ್ತವ್ಯಕ್ಕೆ ಒಂದು ತಿಂಗಳು ಬೇಕೋ ಆ ಕರ್ತವ್ಯದ ಒಂದು ಗಂಟೆಯೂ ಬೇಕಾಗಿ ಕರ್ತವ್ಯದಲ್ಲಿ ಒಂದು ಗಂಟೆ ಬೇಕಾಗಿಲ್ಲ. ಈ ಸಾಕ್ಷಿತನದ ರಾಖಿ ಕಟ್ಟಿಸಿಕೊಳ್ಳಬೇಕು. ಬೇರೆಯವರಿಗೆ ಪವಿತ್ರತೆಯ ರಾಖಿ ಕಟ್ಟುತ್ತೀರಿ, ಆದರೆ ಬಾಪ್ದಾದ ಇಂದು ಈ ಸಾಕ್ಷಿತನದ ರಾಖಿ ಕಟ್ಟುತ್ತಿದ್ದಾರೆ. ಅಂದರೆ ಪರಮಾತ್ಮ ತಂದೆ ಇಲ್ಲಿ ನೀವು ಸಾಕ್ಷಿಯಾಗಿ ಯಾಗಿ ಮಾತ್ರ ಇರಿ ಅಂತ ತಂದೆ ಕ ಇದನ್ನು ಕಟ್ಲಿಕ್ಕೆ ಬಂದಿದ್ದಾರೆ. ಆದರೆ ನಾವು ಬೇರೆಯವರಿಗೆ ರಾಖಿ ಕಟ್ತೀವಿ, ಆದರೂ ಅವ್ರ ಹಾಗೆ ಇವ್ರು ಹೀಗೆ ಈ ವ್ಯರ್ಥ ಜಗತ್ತನ್ನೇ ನೋಡ್ತಾ ಇರ್ತೀವಲ್ವಾ? ಹ್ಮ್ ಅದನ್ನೇ ಇಲ್ಲಿ ತಂದೆ ಹೇಳ್ತಾ ಇರೋದು. ವ್ಯರ್ಥದಿಂದ ನಾವು ಮುಕ್ತಾಗಿ ಆದಷ್ಟು ನಾವು ನಿರ್ಲಿಪ್ತವಾಗಿರ್ಬೇಕು ಅಂತ. ಎಷ್ಟು ಸಾಕ್ಷಿ ರೂಪ ಸಾಕ್ಷಿ ರೂಪಕ್ಕೆ ಸಾಕ್ಷಿ ರೂಪವಾದಷ್ಟು ನಾವು ನಿರ್ಲಿಪ್ತತೆ ಅನುಭವ ಮಾಡ್ತೀವಿ. ಹ್ಮ್ ಮತ್ತೆ ಸಾಕ್ಷಾತ್ ಯಾರು ಸಾಕ್ಷಾತ್ಕಾರ ಮೂರ್ತಿ ಮತ್ತು ಸಾಕ್ಷಾತ್ ಮೂರ್ತಿ ಆಗಿರು, ಯಾರು ಸಾಕ್ಷಿಯಾಗಿರ್ತೀವೋ ನಾವೇ ಸಾಕ್ಷಾತ್ಕಾರ ಮೂರ್ತಿ ಆಗೋದು ಅಂತ ತಂದೆ ಹೇಳ್ತಾ ಇರೋದು. ಸಾಕ್ಷಿತನ ಕಡಿಮೆ ಆಗೋದ್ರಿಂದನೇ ಸಾಕ್ಷಾತ್ ಮತ್ತು ಸಾಕ್ಷಾತ್ಕಾರ ಮೂರ್ತಿ ಕಡಿಮೆ ಆಗ್ತೀವಿ. ಅಂದ್ರೆ ಇದನ್ನ ನಾವು ನಾಟಕ ಅಂತ ನೋಡ್ದೇನೆ ನಾವು ಅಲ್ಲಿ ಮತ್ತೆ ಪಾತ್ರಧಾರಿಯಾಗಿ ಹೋಗ್ಬಿಡ್ತೀವಿ. ಪರಮಾತ್ಮ ತಂದೆ ಇಲ್ಲಿ ಯಾವ ಪಾರ್ಟ್ ಮಾಡಕ್ ಬಂದಿದ್ದಾರೆ ಆ ಪಾರ್ಟ್ ಮಾಡ್ತಾರೆ. ನಾವು ಇಲ್ಲಿ ಬ್ರಾಹ್ಮಣ ಪಾತ್ರ ಮಾತ್ರ ಮಾಡಬೇಕು ಅಲ್ವಾ? ಹ್ಮ್ ಆದ್ದರಿಂದ ಈ ಅಭ್ಯಾಸ ಮಾಡಿ. ಯಾವ ಅಭ್ಯಾಸ ಈಗೀಗ ಆಧಾರ ತೆಗೆದುಕೊಳ್ಳುವುದು ಮತ್ತು ಬೇರೆ ಆಗುವುದು, ದೇಹದಲ್ಲಿ ಬರೋದು ಮತ್ತೆ ಭಿನ್ನರಾಗೋದು. ಆಮೇಲೆ ಬೇರೆಯವರಿಗೆ ಗೌರವ ಕೊಡಿ, ಅದೇ ತಮ್ಮ ಆತ್ಮದಲ್ಲಿ ರೆಕಾರ್ಡ್ ಆಗ್ತದೆ. ಆಗ ನಮಗೆ ಮುಂದೆ ಯಜ್ಞದ ಕಡಿಮೆ ಗೌರವ ಕೊಟ್ಟರೆ ತಮ್ಮ ರೆಕಾರ್ಡ್ ಕಡಿಮೆ ಮಾಡ್ಕೊಳ್ಳೋದು. ಆದ್ರಿಂದ ಈ ಮುಖ್ಯ ಮಾತಿನ ಕಡೆ ಅವಶ್ಯಕತೆ ಇದೆ. ತಿಳಿಯುತ್ತೆ. ಹೀಗೆ ಯಜ್ಞದ ಸಹಯೋಗಿಗಳಾಗುವುದೇ ಸಹಯೋಗ ಪಡೆಯುವುದಾಗಿದೆಯೋ, ಗೌರವ ಕೊಡುವುದೇ ಗೌರವ ತೆಗೆದುಕೊಳ್ಳುವುದಾಗಿದೆ. ಕೊಡುವಿರಿ ತೆಗೆದುಕೊಳ್ಳುವುದಕ್ಕಾಗಿ, ಗೌರವ ಕೊಡೋದೇ ನಾವು ತೆಗೆದುಕೊಳ್ಳೋದಕ್ಕಾಗಿ ಅನ್ಕೋಬೇಡಿ. ಒಂದು ಸಾರಿ ಕೊಡುವುದ ಅನೇಕ ಸಾರಿ ತೆಗೆದುಕೊಳ್ಳಲು ಅಧಿಕಾರಿ. ನೀವು ಇವತ್ತು ಒಂದು ಸಾರಿ ಸಂಗಮಯುಗದಲ್ಲಿ ಗೌರವ ಕೊಟ್ಟರೆ ಅಲ್ಲಿ ಅನೇಕ ಬಾರಿ ನಿಮಗೆ ಗೌರವ ತೆಗೆದುಕೊಳ್ತೀರಾ ಅಂತ ಹೇಳ್ತಿದ್ದಾರೆ. ಚಿಕ್ಕವರಿಗೆ ಪ್ರೀತಿ ಮತ್ತು ಹಿರಿಯರಿಗೆ ನಮಸ್ಕಾರ ಎಂದು ಹೇಳುತ್ತಾರೆ. ಆದರೆ ಎಲ್ಲರಿಗೂ ದೊಡ್ಡವರೆಂದು ತಿಳಿದು ಗೌರವ ಕೊಡುವುದೇ ಸರ್ವರಿಂದಲೂ ಸ್ನೇಹ ಪಡೆದುಕೊಳ್ಳುವ ಸಾಧ್ಯವಾಗಿದೆ. ಚಿಕ್ಕವರೇ ದೊಡ್ಡವರು, ಎಲ್ಲರೂ ದೊಡ್ಡವರು ಅನ್ನೋ ಒಂದು ರೀತಿ ನಾವು ಗೌರವ ಕೊಡಬೇಕು. ಅದೇ ನಾವು ಸ್ನೇಹವನ್ನು ಪಡೆದುಕೊಳ್ಳುವ ಸಾಧನ ಆಗಿದೆ ಎಲ್ಲರಿಂದನೂ. ಈ ಮಾತು ಸಹ ವಿಶೇಷ ಗಮನ ಕೊಡಲು ಯೋಗ್ಯ ಮಾತಾಗಿದೆ. ಪ್ರತಿಯೊಂದು ಮಾತಿನಲ್ಲಿ ಮೊದಲು ತಾವು ಎಂಬುದನ್ನು ವೃತ್ತಿ ದೃಷ್ಟಿ ಮತ್ತು ವಾಣಿ ಮತ್ತು ಕರ್ಮದಲ್ಲಿ ತರಬೇಕು ಅಂತ ಹೇಳ್ತಿದ್ದಾರೆ. ಹ್ಮ್ ಆಮೇಲೆ ಅವರು ಅಂಥವ್ರು ಭವಿಷ್ಯದಲ್ಲಿ ವಿಶ್ವ ಮಹಾರಾಜನಾಗ್ತಾರೆ ಅಂತ ತಂದೆ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ನಾವು ನಿರ್ಮಾಣರಾಗಬೇಕು, ಯಾವುದೇ ಗೌರವಗಳನ್ನು ಅಪೇಕ್ಷೆ ಪಡಬಾರ್ದು. ಕೇವಲ ನಾವು ಗೌರವವನ್ನು ಕೊಡೋದ್ರಿಂದ ಅದೇ ನಮ್ಮ ಆತ್ಮನಲ್ಲಿ ರೆಕಾರ್ಡ್ ಆಗೋದ್ರಿಂದ ಇದನ್ನೇ ಶುಭ ಭಾವನೆ ಅಂತ ತಂದೆ ಹೇಳೋದು. ಅದೇ ಮುಂದೆ ನಮಗೆ ಮುಂದೆ ನಮಗೆ ಮುಂದಿನ ಜನ್ಮದಲ್ಲಿ ನಮಗೆ ರಿಟರ್ನ್ ಆಗಿ ಬರ್ತದೆ. ಮತ್ತು ಸಮ್ಮೇಳನ ಮಾಡ್ತೀರಿ, ಸಮ್ಮೇಳನದ ಅರ್ಥವೇನಾಗಿದೆ? ಸರ್ವ ಆತ್ಮರ ಮಿಲನ, ಸರ್ವ ಆತ್ಮಗಳನ್ನು ಮಿಲನ ಯಾರೊಂದಿಗೆ ಮಾಡ್ತೀರಾ? ಇಲ್ಲಿ ಗುಂಪಿನೊಂದಿಗೆ ಕೇಳ್ತಿದ್ದಾರೆ ತಂದೆ. ಈಗೀಗ ಪುರುಷಾರ್ಥದ ಪ್ರಾಪ್ತಿ, ಸ್ವಯಂ ಪ್ರಾಪ್ತಿ ಸ್ವರೂಪರಾದಾಗ ಅನೇಕ ಆತ್ಮಗಳಿಗೆ ಪ್ರಾಪ್ತಿ ಮಾಡಿಸಬಲ್ಲಿರಿ ಅನ್ನೋದು ಆಗಲೇ ಹೇಳಿದ್ದಾರೆ. ಆಮೇಲೆ ಇನ್ನೊಂದು, ಯಾವಾಗಾದ್ರೂ ಮಾಡಿದ್ರೆ ಆಯಿತು, ಯಾವಾಗಾದ್ರೂ ಆಗುವುದು ಅಂತ ಯಾವಾಗಲಾದರೂ ಎಂಬುದರ ಮೇಲೆ ನಿರ್ಧರಿಸಿರುವ ಕೊನೆಯ ವರ್ಗದ ಪ್ರಜೆಯಾಗ್ಬಿಡ್ತೀರಾ ನೀವು. ನೀವು ಈಗೂ ಕೂಡ ಯಾವಾಗಾದ್ರೂ ಮಾಡಿದ್ರಾಯ್ತು ಅಂತ ಕೂತ್ಕೊಂಡ್ರಿ ಅಂದರೆ ಈಗ ಯಾವಾಗ ಅಂತ ಈ ಯಾವಾಗಲಾದರೂ ಅನ್ನೋ ಮಾತು ಬರಬಾರ್ದು. ಈಗ ಸಮೀಪದ ಪ್ರಜೆಗಳನ್ನು ತಯಾರು ಮಾಡಬೇಕು. ಸಮೀಪದ ಪ್ರಜೆಗಳನ್ನು ಮಾಡಲು ನಾಜೂಕುತನವನ್ನು ಬಿಡಬೇಕು. ವೈಯಾರದಿಂದ ನಡೆಯುವುದನ್ನು ಬಿಟ್ಟು ರಹಸ್ಯಯುಕ್ತರಾಗಿ ನಡಿಬೇಕು. ಎಚ್ಚರಗೇಡಿತನ, ನಾಜೂಕುತನ ಎಷ್ಟೆಷ್ಟು ರಹಸ್ಯಯುಕ್ತ ನೋಡಿ. ಗಂಭೀರವಾಗಿ, ರಹಸ್ಯಯುಕ್ತ ಅಂದರೆ ಗಾಂಭೀರ್ಯತೆ ಇರಬೇಕು ನಮ್ಮಲ್ಲಿ. ರಾಯಲ್ ನಡತೆ ಅಂತ ಹೇಳಿ ಹೇಳ್ತಾರೆ ಇದಕ್ಕೂ ಕೂಡ. ಅಷ್ಟಷ್ಟು ನಾವು ನಾಜೂಕುತನ ಬಿಡುವುದು, ನಾಜೂಕುತನ ಬಿಡುವುದು. ಆತ್ಮೀಯತೆ ಒಂದೇ ಸದಾ, ಒಂದೇ ರೂಪ ಸದಾ ಇರ್ತದೆಯೇ? ರೂಪ ಬದಲಿಸುವುದರ ಬದಲು ಈ ಶರೀರದ ಭಾವನೆಯನ್ನು ಬಿಡಬೇಕು. ರೂಪವನ್ನು ನಾವು ಬದಲಿಸೋ ಬದಲು ಆಗಲೆಲ್ಲ ಪದೇ ಪದೇನೆ ಈ ಶರೀರ ಭಾವನೆ ಬಿಡಬೇಕು, ಈ ಅಭ್ಯಾಸದಲ್ಲಿರಬೇಕು. ಶರೀರ ಬಿಡುವ ಅಭ್ಯಾಸ ಇದ್ದರೆ ರೂಪ ಬದಲಿಸುವುದು ಬಿಟ್ಟು ಹೋಗುವುದು. ನಾವು ಶರೀರವನ್ನೇ ಬಿಡುವ ಅಂದರೆ ಅಶರೀರಿ ಅಭ್ಯಾಸವನ್ನು ಮಾಡ್ತಾ ಇರಬೇಕು ಅಂತ ಇಲ್ಲಿ ತಂದೆ ಹೇಳ್ತಿದ್ದಾರೆ. ಅರ್ಥ ಆಯ್ತಾ ನಿಮಗೆ? ಆಮೇಲೆ ಇನ್ನೊಂದು, ಕೇವಲ ಮುಖ್ಯ ಮಾತಾಡಿ ಅಧ್ಯಯನದಲ್ಲಿಯೂ ನಿಯಮಿತವಾಗಿ, ಕೇವಲ ಬರಲು ನಿಯಮಿತತೆಯಲ್ಲ, ಪ್ರತಿಯೊಂದು ಮಾತಿನಲ್ಲೂ ನಿಯಮಿತತೆ ಇರಬೇಕು. ಅಂದರೆ ಕೇವಲ ಶರೀರದಲ್ಲಿ ಬರೋದಲ್ಲ, ರೆಗ್ಯುಲರ್ ಆಗಿ ಬರೋದಲ್ಲ, ಅಂದರೆ ಜ್ಞಾನ ಕೇಳಲಿಕ್ಕೆ ಅದನ್ನು ನಾವು ಪ್ರತಿಯೊಂದು ಮಾತಲ್ಲೂ ಕೂಡ ನಮಗೆ ನಿಯಮತೆ ಇರಬೇಕು ಅಂತ ತಂದೆ ಹೇಳಿದ್ದಾರೆ. ಎಲ್ಲ ಮಾತುಗಳಲ್ಲಿ ನಿಯಮಿತ, ಅಮೃತ ವೇಳೆ ಹೇಳುವುದರಿಂದ ಹಿಡಿದು ಪ್ರತಿ ಕರ್ಮ, ಪ್ರತಿ ಸಂಕಲ್ಪ ಮತ್ತು ಪ್ರತಿ ಮಾತಿನಲ್ಲಿ ನಿಯಮಿತ. ಒಂದು ಮಾತು ವ್ಯರ್ಥವಾಗುವಂತಹದಲ್ಲ. ಈ ಜಗತ್ತಿನ ಗಣ್ಯ ವ್ಯಕ್ತಿಗಳು ಭಾಷಣ ಮಾಡುವಾಗ ಅವರ ಮಾತನಾಡುವಂತಹ ಶಬ್ದಗಳನ್ನು ನಿರ್ಧರಿಸಲಾಗ್ತದೆ. ತಾವು ದೊಡ್ಡ ವ್ಯಕ್ತಿಗಳಲ್ಲವೇ? ಹಾಗಾದರೆ ತಮ್ಮ ಮಾತು ನಿರ್ಧಾ ನಿರ್ಧಾರಿತವಾಗಿರಬೇಕು. ಅಂದರೆ ಒಂದೊಂದು ಮಾತು ಕೂಡ ಮಾಣಿಕ್ಯವಾಗಿರಬೇಕು, ಮಾಯೆಯ ಮಿಶ್ರಣವಾಗಿರಬೇಕು ಮಿಶ್ರಣವಾಗಿರಬೇಕು. ಈ ರೀತಿ ನಿಯಮಿತವಾಗಿರುವ ಸೇವೆಯಲ್ಲಿ ಸಫಲತೆ ಇದ್ದೇ ಇದೆ. ಸಮ್ಮೇಳನದ ಪ್ರತಿ ಕಾರ್ಯದಲ್ಲಿ ಮಾಡುತ್ತಾ ತಾವು ವಿಶ್ವದ ಮುಂದೆ ಸಾಕ್ಷಾತ್ಕಾರ ಮೂರ್ತಿ ಎಂಬುದನ್ನು ಎಂದೂ ಮರೆಯಬಾರದು. ಸಾಕ್ಷಾತ್ಕಾರ ಮೂರ್ತಿಯಾಗುವುದರಿಂದ ತಮ್ಮಿಂದ ಬಾಪ್ದಾದರ ಸಾಕ್ಷಾತ್ಕಾರ ಸ್ವತಃ ಆಗುವುದು. ಸ್ವಯಂ ಜ್ಞಾನ ಯೋಗದ ಪ್ರತ್ಯಕ್ಷತೆ ಪ್ರಮಾಣವಾದಾಗ ಇದನ್ನು ಮಾಡಲು ಸಾಧ್ಯ. ತಮ್ಮನ್ನು ಎಷ್ಟು ಪ್ರತ್ಯಕ್ಷ ಪ್ರಮಾಣ ಮಾಡಿಕೊಳ್ಳುವಿರೋ ಅಷ್ಟು ತಂದೆಯನ್ನು ಪ್ರತ್ಯಕ್ಷ ಮಾಡಬಲ್ಲಿರಿ ಅಂತ ತಂದೆ ಇಲ್ಲಿ ಹೇಳ್ತಿದ್ದಾರೆ. ಓಂ ಶಾಂತಿ.